ಚಲೋ ಚಲೋ.
ರಾಮ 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 ರಾಮ.
ಕಾಣಿಸ್ತಾ ಇದೀಯ ಇಬ್ರು ಆಂಟಿ? ನಾನು ಅಪ್ಪಿ ಚಿನ್ನ.
ಅಲ್ಲಿ ನೋಡಲ್ಲಿ ಇಲ್ಲಿ.
ಇವತ್ತು ನಮ್ಮ ಇಶು ಬಂಗಾರಿಗೆ ಕೂದಲು ತೆಗ್ಸೋ ಶಾಸ್ತ್ರ. ನಮ್ಮ ಕಡೆ ಮಂಡೆ ತೆಗ್ಸೋದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಎಲ್ಲ ಪ್ರಿಪ್ರೇಷನ್ ನಡೀತಿದೆ ದೇವಸ್ಥಾನಕ್ಕೆ ಹೋಗೋದಕ್ಕೆ. ನಮ್ಮ ಇಶು ಬಂಗಾರಿನೂ ಪಟ್ ಅಂತ ಬೆಳಗ್ಗೆ 5 ಗಂಟೆಗೆ ಎದ್ಬಿಟ್ಟಿದ್ದ. ಸೊ ಅವನ್ನ ಆಟ ಆಡಿಸ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ನೋಡ್ತಿದ್ದೀರಲ್ಲ, ನಮ್ಮ ಇಶಾಲುಗೆ ಈಗ ತಲೆ ತುಂಬಾ ಕೂದ್ಲಿದೆ. ದೇವಸ್ಥಾನಕ್ಕೆ ಹೋಗಿ ವಾಪಸ್ ಬರ್ಬೇಕಾದ್ರೆ ಫುಲ್ಲು ಬೋರ್ಡ್ ಆಗ್ಬಿಟ್ಟು ಬರ್ತಾನೆ. ಹೆಂಗ್ ಕಾಣಿಸ್ತಾನೆ ಅಂತ ನೋಡೋದಕ್ಕೆ ನಾವೆಲ್ಲ ವೇಟಿಂಗ್.
ಹಾಕಂತಿ. ನಾನು ಬಟ್ಟೆ ಹಾಕೊಂಡಿಲ್ಲ. ತಡಿ ತಡಿ.
ಇರು, ಇರು, ಇರು. ಅಲ್ಲೇ ಅಲ್ಲೇ ದೊಡಮ್ಮ ನೋಡಲ್ಲ.
ಓನಮ್ಮ, ಮಾಮ ಬೇಕಾ? ಹಾ.
ಪಾಪ ಇಶು ಬಂಗಾರಿ 5 ಗಂಟೆಗೆ ಎಲ್ಲ ಮನೇಲಿ ಗಿಜಿಬಿಜಿ ಗಿಜಿಬಿಜಿ ಅಂತ ಸೌಂಡ್ ಆಗ್ತಿತ್ತಲ್ಲ, ಆ ಸೌಂಡಿಗೆ ಎದ್ಬಿಟ್ಟಿದ್ದ. ಕರೆಕ್ಟಾಗಿ ದೇವಸ್ಥಾನಕ್ಕೆ ಹೋಗೋ ಟೈಮು, ಅವ್ನು ಮಲ್ಗೋ ಟೈಮು. ಆದ್ರೂ ಫುಲ್ಲು ಬೆಳಗ್ಗೆನೆ ಫ್ರೆಶ್ ಅಪ್ ಆಗ್ಬಿಟ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನಮ್ಮ ಬಂಗಾರಿ. ಇಶು ಅಂದ್ರೆ ನಮ್ಮ ಫ್ಯಾಮಿಲಿ ಎಲ್ರಿಗೂ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ದೇವಸ್ಥಾನಕ್ಕೆ ಯಾರ್ಯಾರು ಹೋಗ್ತಾ ಇಲ್ಲ ಅವ್ರಿಗೆ ಇಲ್ಲೆಲ್ಲ ಅಡುಗೆ ಪ್ರಿಪ್ರೇಷನ್ ಆಗ್ತಾ ಇತ್ತು. ಆ್ಯಂಡ್ ಇವರಿಬ್ರು ನನ್ನ cousins Lavanya and Priya. And ಎಲ್ರಿಗೂ ಫೇವ್ರೆಟ್ ಕೂಡ ಇವರಿಬ್ರು. ನಾನಂತೂ ಅಕ್ಕ ಬುಕ್ಕರು ಅಂತ ಕರಿತಾ ಇರ್ತೀನಿ ಇಬ್ರು. ಆ್ಯಂಡ್ ಪಾಪು ಹೊರಟ್ರು ದೇವಸ್ಥಾನಕ್ಕೆ ಎಲ್ರು. ನಾನು ಕೂಡ ಹೋಗ್ಬೇಕು ಅನ್ನೋ ಆಸೆ ಇತ್ತು, ಬಟ್ ತುಂಬಾ ದೂರ ಇತ್ತು ದೇವಸ್ಥಾನ, ಹಾಗಾಗಿ ಹೋಗಕ್ಕಾಗ್ಲಿಲ್ಲ. ಇಚ್ಚಮ್ಮ ಇಚ್ಚು ಬಂಗಾರಿ, ಅವನಿಗೆ ಈಗ ನಿದ್ದೆ ಮೂಡಲಿದ್ದಾನೆ ಪಾಪ. ಇಲ್ಲ ಅಂದ್ರೆ ಇಚ್ಚು ಇಚ್ಚು ಬಂಗಾರಿ ಅಂದ್ರೆ ಸಾಕು, ಒಂಥರ ಏನೋ ಕ್ಯೂಟ್ ಆಗಿ ಸ್ಮೈಲ್ ಮಾಡ್ತಾನೆ ಅವನು. ಸೊ ಎಲ್ರಿಗೂ ಸಿಕ್ಕಾಪಟ್ಟೆ ಇಷ್ಟ ಇವನು ಅಂದ್ರೆ. ಆ್ಯಂಡ್ ಇಲ್ಲೊಂದು ಟೀಮು ಬಾಯ್ ಬಾಯ್ ಹೇಳೋದಕ್ಕೆ ವೇಟ್ ಮಾಡ್ತಾ ಇದ್ರು. ಅಲ್ಲಿ ನಮ್ಮ ಆಂಟಿ ಮತ್ತೆ ನನ್ನಿಬ್ರು ಕಸಿನ್ಸ್, ಹಾಗೆ ನಾನು ಮತ್ತೆ ನಮ್ಮ ಚಿಕ್ಕಪ್ಪ ಹೋಗೋದಕ್ಕಾಗ್ಲಿಲ್ಲ, ಮನೆ ಹತ್ರನೇ ಇದ್ವಿ. ಆ್ಯಂಡ್ ಮಮ್ಮಿಗೂ ಹೋಗೋಕ್ಕಾಗ್ಲಿಲ್ಲ, ಯಾಕೆಂದ್ರೆ ಅವ್ರಿಗೂ ಡ್ಯೂಟಿ ಇತ್ತು. ರಜಾ ಕೇಳಿದ್ರು, ಬಟ್ ರಜಾ ಸಿಗ್ಲಿಲ್ಲ, ಹಾಗಾಗಿ ಅವರು ಡ್ಯೂಟಿಗೆ ಹೋಗ್ಲೇಬೇಕಿತ್ತು. ಆ್ಯಂಡ್ ಇದು ನಮ್ಮ ಅಜ್ಜಿ ಮನೆಯ ವ್ಯೂ. ಹೊಲದ ಹತ್ರ ಇರೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ ವ್ಯೂ. ಯಾವಾಗ್ಲೂ ಇಲ್ಲಿ ಹೋದಾಗೆಲ್ಲ ತುಂಬಾ ಖುಷಿ ಆಗ್ತಿರುತ್ತೆ. ಆ್ಯಂಡ್ ಫೈನಲಿ ಎಲ್ಲ ಹೊರಡೋದಕ್ಕೆ ಸಿದ್ಧತೆನ ಮಾಡ್ಕೊಂಡ್ರು. 2 ಕಾರ್ ಹೊರಟಿತ್ತು ದೇವಸ್ಥಾನಕ್ಕೆ. ಆ್ಯಂಡ್ ಅಲ್ಲಿಂದ ಬರ್ಬೇಕಾದ್ರೆ ಇನ್ನೊಂದಷ್ಟು ಜನ ಆಡಪ್ ಆಗಿದ್ರು. ಯಾಕೆಂದ್ರೆ ಕೆಲವರು ಅಲ್ಲಿ ದೇವಸ್ಥಾನ ನಿಯರ್ ಇರುವಂತ ಆಂಟಿ ಮನೆಯವರೆಲ್ಲ ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಬರ್ತಾ ಇದ್ರು. ಆ್ಯಂಡ್ ನಾನು ಪ್ರೆಗ್ನೆನ್ಸಿ ಜರ್ನಿ ಶುರುವಾದಾಗ್ಲಿಂದ, ಅಂದರೆ ಶೂಟಿಂಗಿಗೆ ಬ್ರೇಕ್ ತೊಗೊಂಡಾಗ್ಲಿಂದ ನಾನು most of the time spend ಮಾಡಿದ್ದು ಅಂದರೆ ಇಲ್ಲಿ ನಮ್ಮ ಅಜ್ಜಿ ಮನೆಯಲ್ಲೇನೆ.
ಏಯ್, ಅದು ನಿನ್ನ ನೋಡಿದ್ರೆ ಅದ್ರ ಕಲ್ತಿತ್ತಲ್ಲ ಮಮ್ಮಿ ಟೀಚರ್ನ.
ಸರಿ, ಬಾಯ್.
ಬಾಯ್. ಗೋವಿಂದ ಬಾಯ್. ಹುಷಾರು, ಹುಷಾರಾಗಿ ಹೋಗಿ ಬನ್ನಿ.
ಯಾಕೆಂದರೆ ಮಮ್ಮಿ ಡ್ಯೂಟಿಗೆ ಹೋಗ್ತಾಯಿದ್ರು. ಮಮ್ಮಿಗೆ ರಜೆ ಇರೋವಾಗೆಲ್ಲ ಬ್ಯಾಂಗ್ಳೂರಲ್ಲಿ ಬಂದಿದ್ರು. ಆವಾಗ ನಾನು ಶೂಟಿಂಗ್ ಮಾಡ್ತಾ ಇದ್ದೆ. ಅದಾದಮೇಲೆ ಮಮ್ಮಿಗೂ ಸ್ಕೂಲ್ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ನಾನು ಮಧುಗಿರಿಗೆ ಹೋದಾಗ ಮಮ್ಮಿ ಇರಬೇಕಾದ್ರೆ ಮಧುಗಿರಿಯಲ್ಲಿ ಇರ್ತಾ ಇದ್ದೆ. ಮಮ್ಮಿಗೆ ಡ್ಯೂಟಿ ಶುರುವಾಯಿತು ಅಂದರೆ ತುಂಬ ಟೈಮ್ ನಾನು ಬಂದು ಸ್ಪೆಂಡ್ ಮಾಡಿದ್ದು ಅಂದರೆ ಇಶು ಜೊತೆನೆ ಆ್ಯಂಡ್ ಇಲ್ಲಿ ಚಂದ್ರಾಯನದುರ್ಗದಲ್ಲೇನೆ. ಇಲ್ಲಿ ನಾನು ಒಂದು ಪ್ರಮೋಷನ್ ವಿಡಿಯೋ ಮಾಡೋದಕ್ಕೋಸ್ಕರ ರೆಡಿ ಆಗ್ತಾ ಇದ್ದೆ. ದೇವಸ್ಥಾನದಿಂದ ಎಲ್ಲರೂ ಬರೋ ಅಷ್ಟರೊಳಗೆ ಪ್ರಮೋಷನ್ ವಿಡಿಯೋ ಮುಗಿಸ್ಕೊಂಡ್ಬಿಟ್ರೆ ಇಶು ಬಂದ ಕೂಡಲೇ ಅವನ್ನ ಚಂದ ಮುದ್ದಾಡ್ಬೋದು ಅಂತ ಹೇಳ್ಬಿಟ್ಟು ಪಟಪಟ ಅಂತ ರೆಡಿಯಾಗಿ ಪಟಪಟ ಅಂತ ಶೂಟ್ ಮಾಡೋಕ್ಕೆ ರೆಡಿ ಆಗ್ತಾ ಇದ್ವಿ ನಾವು.
ಹಾಯ್ ಗಾಯ್ಸ್, ವೇಟ್, ಇವಾಗ
ಆದ್ರೂ ಓದ್ತಾ ಇದೆಯಲ್ಲ ಪ್ರಿಯಾ.
ಸೊ ನನ್ನ ತಂಗಿ ಪ್ರಿಯಾ ಇವತ್ತು ನನಗೆ ಪ್ರಮೋಷನ್ ವಿಡಿಯೋ ಮಾಡಿಕೊಡ್ತಿದ್ದಾಳೆ. ಗೈಸ್, ಇನ್ಸ್ಟಾಗ್ರಾಮಲ್ಲಿ ವೆಮುನಾ ಟ್ರೆಂಡ್ಸ್ ಅಂತ. ಸೊ ಅವ್ರು ನನಗೆ ಈ ಮೆಟರ್ನಿಟಿ ಸೂಟ್ಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಸೊ ಇದನ್ನ ಇವತ್ತು ಪ್ರಮೋಷನ್ ಮಾಡೋದಕ್ಕೆ ನಾವು ಲೊಕೇಶನ್ ಸರ್ಚಿಂಗಲ್ಲಿದ್ದೀವಿ, ಬ್ಯಾಕ್ಗ್ರೌಂಡ್ ಯಾವ ಚೆನ್ನಾಗಿ ಬರುತ್ತೆ ಅಂತ. ಆಫ್ the camera Lavanya ಅಂತ ಭಾಳ ಡೆಡಿಕೇಶನಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ, ಆಯ್ತಾ? ಬಾಯ್. ಸೊ ನನ್ನ ಯೂಟ್ಯೂಬಲ್ಲಿ ಫಸ್ಟ್ ಟೈಮ್ ನನ್ನ ಕಸಿನ್ಸ್ನ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. ಸೊ ಅವರಿಗೂ ಯೂಟ್ಯೂಬ್ ವ್ಲಾಗ್ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಬಂದಿದೆ, ಬಟ್ ಯಾವಾಗ ಶುರು ಮಾಡ್ತಾರೆ ಗೊತ್ತಿಲ್ಲ. ಅದು ಅವ್ರನ್ನೇ ಕೇಳಬೇಕು, ಆಮೇಲೆ ಕೇಳೋಣ. ಈಗ ವಿಶಾಲುಗೆ ಕೂದಲು ತಗ್ಸಕ್ಕೆ ಹೋಗಿರೋರೆಲ್ಲ ಪಟ ಪಟ ಅಂತ ಬಂದು ಬಿಡ್ತಾರೆ. ಅವ್ರು ಬರೋ ಅಷ್ಟರೊಳಗೆ ಆ ವ್ಲಾಗ್ನ ಶುರು ಮಾಡಬೇಕು. ಸೊ ಹಾಗಾಗಿ ಅಷ್ಟರೊಳಗೆ ಈ ಪ್ರಮೋಷನ್ ವಿಡಿಯೋ ಮುಗಿಸ್ಬೇಕು. So once again thank you Vemana Trends. Come on. <laughs> ಎಲ್ಲಿ ಅಲ್ಲಿ ಚೆನ್ನಾಗಿ ಬಂದಿತ್ತಾ? ಅದು ಬ್ಯಾಕ್ಗ್ರೌಂಡ್ ಓಕೆನಾ?
ಇದು ಸ್ವಲ್ಪ ಬೆಟರ್.
ಓಕೆನಾ?
ಇದೇ ಇರ್ಲಿ.
ಇದೇ ಇರ್ಲಾ? ನೋಡೋಣ.
ಅಲ್ಲ, ಈ ಕಡ್ಡಿಗಳೆಲ್ಲ ಕಾಣ್ತಾ. ಏ ಹುಷಾರ್, ನೀನ್ ಇನ್ನೂ ಹತ್ತು ಹೋಗ್ಬೇಡ, ಬಾ ಅಕ್ಕ.
ಪಾಪ ಅವರು ಪ್ರೀತಿಯಿಂದ ಕಳಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಚಂದವಾಗಿ ನನ್ನ ಕೈಲಿ ಎಷ್ಟು ಬೆಟರ್ ಆಗುತ್ತೆ
ಹಿಂಗೆ ಇರ್ಲಿ.
ಏನು ಪ್ರಮೋಷನ್ ಮಾಡೋಣ ಅಂತ. ಆ್ಯಂಡ್ ಎಸ್, ನಾನಿವಾಗ ಚಂದ್ರಾಯನದುರ್ಗದಲ್ಲಿ ನಮ್ಮ ಅಜ್ಜಿ ಮನೇಲಿದ್ದೀನಿ. ಆ್ಯಂಡ್ ಈ ಮಿನಿ ವ್ಲಾಗ್ ಹಾಕಿದಾಗ ತುಂಬ ಜನ ನಮ್ಮದು ಚಂದ್ರಾಯನದುರ್ಗನೇ, ನಾವು ಪಕ್ಕದೂರವರು, ದೊಗ್ನಳ್ಳಿಯವರು ಅಂತೇಳಿ ತುಂಬ ಪ್ರೀತಿಯಿಂದ ಕಮೆಂಟ್ ಮಾಡಿದ್ರಿ, ರೆಸ್ಪಾನ್ಸ್ ಕೊಟ್ಟಿದ್ರಿ. Thank you. And ನೋಡಿ ಚಂದ್ರಾಯನದುರ್ಗದ ಬೆಟ್ಟ. ಈಗ ಪ್ರಮೋಷನ್ ಶುರು ಮಾಡ್ತೀವಿ, ಮತ್ತೆ ಸಿಗ್ತೀನಿ.
ನನ್ನ ತಂಗಿದಿರು ಇಬ್ರಿಗೂ thank you, thank you so much ಕಣ್ರೆ ಅಮ್ಮ. ತುಂಬಾ ಹೆಲ್ಪ್ ಮಾಡಿದ್ರಿ ವಿಡಿಯೋ ಮಾಡೋದಕ್ಕೆ. ಯಾಕೆಂದ್ರೆ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ರು, ಇವರಿಬ್ರು ಪಾಪ ನನ್ನ ಜೊತೆ ದೇವಸ್ಥಾನಕ್ಕೆ ಹೋಗೋದನ್ನ ಬಿಟ್ಟು ಉಳ್ಕೊಂಡ್ರು, ನಾನು ಒಬ್ಳೇ ಇಲ್ಲಿ ಇರ್ತೀನಿ ಅಂತ ಹೇಳ್ಬಿಟ್ಟು. ಜೊತೆಗೆ ನನಗೆ ಚಂದವಾಗಿ ವಿಡಿಯೋ ಕೂಡ ಮಾಡಿಕೊಟ್ರು.
ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಇದನ್ನ ಹೆಂಗೆ ಮಾಡೋಣ? ಇದನ್ನ ಇಟ್ಕೋ, ಇದನ್ನ ಹಿಂಗೆ ಮಾಡ್ಲಾ? ಒಂದನ್ನ ಇಲ್ಲೋಡು, ಈ ಥರ ಒಂದನ್ನ ಹಿಂಗೆ ಮಾಡ್ತೀನಿ, ಇನ್ನೊಂದನ್ನ ಇನ್ನೊಂದನ್ನ ಈ ಥರ ಏನಾದರೂ ಒಂದು ಸ್ಪೆಷಲ್ ಆಗಿ ಮಾಡ್ತೀನಲ್ವಾ?
ಈ ಥರ ಹಿಂದೆ ಹಿಂದೆ
ಇದು ಇಟ್ಕೊಳ್ಳೋ ಪುಟ್ಟ. ನೀನು ಇನ್ನೊಂಚೂರು ಹಿಂಗೆ ಹೈಟ್ ಇಡಿ, ನಿನ್ನ ಮುಖನೂ ಕಾಣಿಸ್ಬೇಕಲ್ಲ. ಪ್ರಿಯಾ, ಪ್ರಿಯನಾ?
ಕಾಣಿಸ್ತಾ ಇದ್ದೀನಿ.
ಓಕೆನಾ? ನೆಕ್ಸ್ಟು ಅದು ಕ್ಲಿಪ್ ತೋರಿಸು, ಕಟ್ ಮಾಡೋಣ.
ರೆಡಿ.
ಇಲ್ಲ, ಹೆಂಗೆ ಮಾಡೋಣ? ಹಿಂಗೆ ಮಾಡಿಬಿಟ್ಟು ಹಿಂಗೆ ಹಿಂಗೆ ತೋರಿಸ್ಲಾ? ಓಕೆನಾ? Okay, ready.
ಚಿಟ್ಟೆ ಬಂದು ಬೇಗ ಮಾಡು.
ನಾವು ಈ ಶೂಟ್ನ ರೆಕಾರ್ಡ್ ಮಾಡಬೇಕಾದ್ರೆ ಚಿಟ್ಟೆ ಒಂದು ಎಷ್ಟು ಚಂದ ಹಾರಾಡ್ತಿದ್ವು ನೋಡಿ ಅಲ್ಲಿ ಚಿಟ್ಟೆಗಳು ಪೇರು. ಸೊ ನನ್ನ ತಂಗಿದಿರು, ಅಕ್ಕ ಬೇಗ ಬೇಗ ಮಾಡಕ್ಕ, ಚಿಟ್ಟೆಗಳು ಹೋಗ್ಬಿಡುತ್ತೆ ಅಂತ ಹೇಳ್ತಾ ಇದ್ರು. ಆ್ಯಂಡ್ ಈ ರೀಲ್ ಮಾಡೋ ಅಷ್ಟರೊಳಗೆ ಇಶು ಬಂಗಾರಿ ಬಂದ್ಬಿಟ್ರು ನೋಡಿ. ನಮ್ಮ ಇಶುಮ್ಮ ಇಚ್ಚಮ್ಮ.
ಹಾಯ್ ಹಾಯ್, ಬಾ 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 ಬರು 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 ಬರು.
ಚೆನ್ನಾಗಾಯ್ತಾ ಗಗನ? ಚಿನ್ನ.
ಇಲ್ಲಿ ಇಲ್ಲಿ ಇಲ್ಲಿ, ದೊಡಮ್ಮ ದೊಡಮ್ಮ.
ಬೋರ್ಡ್ ಆದ್ರೂ ಸೂಪರ್ ಆಗಿ ಕಾಣ್ತೀಯಲ್ಲೋ.
ಅವ್ನು ಯಾವತ್ತೂ ಸೂಪರ್, ಯಾವತ್ತೂ ಸೂಪರ್ ಅವನು.
ಕಣ್ಣು ಮುಚ್ಚಮ್ಮ, ಹೆಂಗಮ್ಮ ಕಣ್ಣು ಮುಚ್ಚೋದು? ಇಚ್ಚು. ಹಾ ಅಜ್ಜಿ, ಖುಷಿನ ಇವಾಗ? ಎಲ್ಲ ಕಾರ್ಯ ಸುಸೂತ್ರವಾಗಾಯ್ತು.
ಕಟ್ಟಿ ತೊಂದರೆ.
ಅಲ್ಲೇ ಐತಲ್ಲ. ಅಲ್ಲ, ಕಿವಿ ಚುಚ್ಚೋಗ್ಲು ಅಳ್ಳಿಲ್ವಾ?
ಕಿವಿ ಕಿವಿ ಬಿಡಮ್ಮ.
ಚಿನ್ನ, ಕಿವಿ ಚುಚ್ಚಿದ್ದು ನೋವಾಗ್ಲಿಲ್ವಾ?
ಅದು ಮಂಡು.
ಘಟ.
ಗುಂಡು ಕಲ್ಲಿದ್ದಂಗೆ ಅದು.
ಘಟ.
ಘಟ್ಟ ಅಂತ ಇದ್ ನೋಡು ಚಿನ್ನಿ.
ಘಟ.
ನೋಡ, ಅಂಬ್ರೆಲ್ ಕಟ್ತಾನ ಅವನು. ನನ್ನೇ ಘಟ ಅಂತ.
ಅಳ್ಳಿಲ್ವಾ ಪುಟ್ಟ?
ಗತ್ತಂಗೈತೆ ಅದು.
ಆಮೇಲೆ ಸುತ್ತಬೇಕಾದ್ರೆ ಸ್ವಲ್ಪ ನೋವಾಯ್ತೇನೋ ಅವಾಗ.
ಇಚ್ಚು ಇಚ್ಚು.
ಅಪ್ಪ
ಮನೆಗಿಂತ ಕಡೆ ಹಿಂಗಾಗಿದ್ದಕ್ಕೂ ಅದಕ್ಕೂ.
ಓನಮ್ಮ.
ಕೊಡಪ್ಪ, ಹಂಗೆ ವಿಡಿಯೋ ಮಾಡಿ.
ಅಲ್ಲಿ ಹೋಗು, ಆಮೇಲೆ ಎತ್ಕೊಂತೀನಿ ಹೋಗು.
ಹೋಗ ಮುಂದಕ್ಕೆ ಹೋಗು. ಅಲ್ಲೋಡು, ಅವ್ರ ಅಮ್ಮಂತಕ್ಕೆ ಓದ್ತಿಲ್ಲ.
ತಾತನ ಬೇಕಾ?
ಕರಿಯಮ್ಮ.
ನೀನು ನಾನೇ ಬೇಕಾವ?
ಕರಿಯಮ್ಮ ಬಾಕ್ಲೆ ತೆಗಿ.
ನಮಸ್ತೆ ಆಂಟಿ. ಚಿಂಟು, ನಮಸ್ತೆ.
ನಮಸ್ತೆ.
Welcome ಮಾಡಕ್ ಬಂದಿದ್ಯಾ?
ಹ್ಮ್.
ಮನೆ ತುಂಬ ಜನ ಇದ್ರೆ ಮಾತ್ರ ಆ ಖುಷಿ ಇದೆಯಲ್ವಾ, ಯಾವ ಕೋಟಿ ಕೊಟ್ಟರು ಆ ಖುಷಿ ಸಿಗೋದಿಲ್ಲ. ನನಗಂತೂ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ. I love my family.
ಹೋಯ್ತು ಹೋಯ್ತು, ದೀಪ ಹಿಡ್ಕೊಂಬಂಗ್ ಬಂದಿದ್ದ ಅದು.
ಹಾ, ಬಾ ಬಾ ಅಂತ ಕರೀತೈತೆ. ಏಯ್ ಚಿನ್ನಿ.
ಕೈ ಸುಡುತ್ತಮ್ಮ.
ಕೆಳಗೆ ಹಿಂಗೆ ನೀಳ್ಸಪುಟ್ಟ ಮೂರು ಸಲ ಮೆಲ್ಲಕ್ಕೆ
ಓ, ನಿನ್ಗೇನ್ ಬೇಡ ತಗೋ.
ಕೈ ಕೈ ಬಿಡ್ತಾನೆ.
ಇಲ್ಲ ಹೇಳು.
ಕೈ ಸುಡುತ್ತೆ.
ನೀಳ್ಸು.
ಓಯ್.
ನೀಳ್ಸಿದ್ದೀನಿ ಹೇಳು. ಕೆಳಗೆ ಹೋಯ್ತು ಹೋಯ್ತು.
ಇಚ್ಚಾಲು
ಸ್ಮೈಲ್ ಮಾಡಮ್ಮ.
ಇಲ್ಗೆ ಒಯ್ಯನ ಒಂದಿಷ್ಟು.
ಇಚ್ಚಾಲು
ಎಲ್ಗೂ ಏನ ಇನ್ನ ನಡೀರಿ ಕೆಳಗೆ ಹೋಯ್ತೀನಿ.
ಅಲ್ಲೇ ಒಯ್ಯೋ.
ದಾರಿಗೆ ಹೋಯನ? ದಾಟ್ಕೊ ಬರಿ ಹೊಂಟಾಗ ಅಲ್ಲಿ ಹೋಗಮ್ಮ. ಬಿಡು, ದಾರಿಗೆ ಅಂತ ಹೋಗ್ಬರ್ತೀನಿ.
ಅಲ್ಲಿ ದಾರಿಗೆ ಒಯ್ಯೋ.
ಬಾರಪ್ಪ ಒಳಗೆನೆ.
ಏ, ಇಲ್ಲೇ ಹಾಕ್ಬಾರೋ.
ದಾರಿಗೆ ಅಲ್ಲೇನೆ ಒಯ್ಯೋ, ದಾಟ್ಕೊ ಬರ್ಲಿ.
ಅಲ್ಲ, ಅದೇ ಇಲ್ಲೇ.
ನಾನು ಇಶೂನ್ ಎತ್ಕೊಂಡು ಸರಿಯಾಗಿ ವಿಡಿಯೋ ಮಾಡಕ್ ಹೋದಾಗ್ಲೇ ಪ್ರತಿಯೊಬ್ಬರು ಕ್ಯಾಮ್ರಾಗ ಅಡ್ಡ ಬರ್ತಾ ಇದ್ರು. ಅಂದ್ರೆ ಅವ್ರಿಗೆ ಗೊತ್ತಿರ್ಲಿಲ್ಲ ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ಅನ್ನೋದು. ಅಂಡ್ ನಮ್ಮ ಬಂಗಾರಿನ ನೋಡಿ, ಬಿಫೋರ್ ಹಂಗಿದ್ದ, ಈಗ ಹಿಂಗಿದ್ದಾನೆ. ಅಂಡ್ ಹಿಂಗಿದ್ರು ಕ್ಯೂಟು, ಚಂದ ನಮ್ಮ ಇಶು ಬಂಗಾರಿ. ನನ್ನ ಚಂದ್ರಾಯನದುರ್ಗದ ಮಿನಿ ವ್ಲಾಗ್ಸ್ನ ನೀವೆಲ್ಲರೂ ತುಂಬ ಇಷ್ಟಪಟ್ಟಿದ್ರಿ. ಆ್ಯಂಡ್ ಇದು ಈ ಲೆಂತ್ ವಿಡಿಯೋ ನಿಮ್ಮೆಲ್ರಿಗೋಸ್ಕರನೇ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.